ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಬಂದಿದೆ. ಇದು ಕಾಂಬಿನೇಷನ್ನು ಕಡಲೆ ಬೀಜ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿಗೂ ಮತ್ತು ಕಡಲೆ ಬೀಜ ಚಟ್ನಿ ಎರಡೂ. ಏನದು? ಏನು? ಹಾಂ.
ಪಶಯ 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 ಪಶಯ.
ರಾಮನವಮಿ ಸ್ಪೆಷಲ್ಲು ಸ್ವೀಟ್ ಪೊಂಗಲ್ಲು ಮತ್ತು ನೀರು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಕೋಸಂಬರಿ, ಸೊ ಇದೆಲ್ಲ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. Hello hi friends, welcome back to my YouTube channel. So ಇವತ್ತು ಡೇ ಬಂದು ವೆಡ್ನಸ್ಡೇ, ಮತ್ತು ಇವತ್ತಿನ ದಿನ ಶ್ರೀರಾಮ ಜಯಂತಿ, ರಾಮನವಮಿ ಇವತ್ತು. ಸೊ ಇದು ಬಂದು ನಾನು ಲೇಟಾಗಿ, ತುಂಬ ಲೇಟಾಗಿಯೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಅದು ಇದು ಕೆಲಸದಲ್ಲಿ ಬ್ಯುಸಿ ಇದ್ದು ಇವ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ. ಮತ್ತು ಇವತ್ತಿನ ಡೇ ನಂದು ಹೇಗಿರುತ್ತೆ, ಕೆಲಸ ಎಲ್ಲ ಹೇಗೆ ಮುಗಿಯುತ್ತೆ, ಮತ್ತು ಪೂಜೆ ಎಲ್ಲ ಹೇಗೆ ಮಾಡ್ತೀನಿ ನಮ್ಮ ಚಿನಿಮಾ ನಾನು ಇಬ್ಬರು ಸೇರಿ, ಮತ್ತು ಇದೊಂದು ಡೈಲಿ ಲಾಗ್ ಆಗಿರುತ್ತೆ. ಸೊ ಬನ್ನಿ ನೋಡೋಣ ಇವತ್ತಿನ ಡೇ ಹೇಗೆ ಸ್ಟಾರ್ಟ್ ಆಗ್ತಿದೆ ಅಂತ. ನಾನಿಲ್ಲಿ ಬೆಳಗ್ಗೆನೇ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಿಂದಿನ ದಿನ ನೈಟೇ ಎಲ್ಲ ಅಕ್ಕಿ, ಅನ್ನ ಅಕ್ಕಿ ಎಲ್ಲ ನೆನೆಸಿಟ್ಟು ರುಬ್ಬಿ, ಅದು ಹುಳಿ ಬಂದಿರುತ್ತೆ ಅಲ್ವಾ ಹಸಿಟ್ಟು, ಸೊ ಅದು ಬೆಳಗ್ಗೆ ಚೆನ್ನಾಗಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮತ್ತು ಕಡಲೆ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಂಬಿನೇಷನ್ ಎರಡೂ, ಚಟ್ನಿನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಇಡ್ಲಿಗೆ ಬ್ಯಾಟರೆಲ್ಲ ಮಿಕ್ಸ್ ಮಾಡಿಕೊಂಡು ಇಡ್ಲಿಗೆ ಹಾಕಿ ಚಟ್ನಿಗೂ ಕಡಲೆ ಬೀಜ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ದಿನದಲ್ಲಿ ಸ್ವಲ್ಪ ಜಾಸ್ತಿ ಏನಾದರೂ ಕೆಲಸ ಇದ್ದಾಗ ನಾನು ಸ್ವಲ್ಪ ಬೇಗನೆ ಎದ್ದೊಳ್ತೀನಿ. ಎದ್ದು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಸೊ ಹೇಮಂತ್ ಅವ್ರನ್ನೂ ನಾನು ಎಬ್ಬರ್ಸೋದಿಲ್ಲ, ಚಿನ್ನಿಮ್ಮನೂ ಅವಳು ಯಾವಾಗ ಎದ್ದೊಳ್ತಾಳೋ ಆವಾಗ ಎದ್ದೊಳ್ಳಿ ಅಂದ್ಬಿಟ್ಟು ಅವಳನ್ನೂ ಬಿಟ್ಟಿರ್ತೀನಿ, ಅವಳು ಮಲಗಿರ್ತಾಳೆ. ಸೊ ಈಗ ನಾನು ಈ ಟಿಫನ್ಗೆ ರೆಡಿ ಮಾಡ್ಕೊಳ್ಬೇಕಾದ್ರೆ ಇನ್ನೂ ಅವರೆಲ್ಲ ಮಲಗಿದ್ರು. ನಾನು ನನ್ನ ಪಾಡಿಗೆ ನಾನು ಒಂದೊಂದೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಚಿನ್ನಿ ಬಂಗಾರಿ, ಪಪ್ಪು ಪಪ್ಪು ಯಾರಿಗೆ? ಇಲ್ಲಿ ಇಲ್ಲಿ.
ಬ್ರಷ್ ಮಾಡಿಲ್ಲ ಏನಿಲ್ಲ, ಹಂಗೆ ತಿಂದು ಬಿಡು. ಏಯ್ ಏಯ್.
ಏನು ಏನಮ್ಮ ಹಾಂ ಕೂ ಅಂತ ಇದೆಯಾ? ಇದೇನಿದು? ಏನು ಮಾಡ್ಬೇಕು ಇವಾಗ ಅದನ್ನು? ಈ ಕಡಲೆ ಬೀಜ ಹುರಿದಾಗ ನಾನು ನಮ್ಮ ಚಿಮಿ ಚಿನಿಮಗೆ ಕೊಡಲೇಬೇಕು, ಇಲ್ಲ ಅಂತಂದರೆ ಅವಳು ಪಪ್ಪು ಪಪ್ಪು ಅಂತ ಕೇಳ್ತಾನೆ ಇರ್ತಾಳೆ. ಅವಳಿಗೆ ಕಡಲೆ ಬೀಜ ಹುರಿದಿರೋದು ತುಂಬಾ ಇಷ್ಟ, ತಿಂತಾಳೆ ಅವಳು, ಇಷ್ಟಪಟ್ಟುನೇ ತಿಂತಾಳೆ. ಸೊ ನಾನು ಅದು ಹುರಿದಾಗ ಚಟ್ನಿಗಾಗಲಿ ಇಲ್ಲ ಬೇರೆ ಪುಳಿಯೋಗರೆ, ಚಿತ್ರಾನ್ನ ಆ ಥರ ಏನಕ್ಕಾದರೂ ಹಾಕಿದಾಗ ಹುರಿತೀನಲ್ವ, ಅವಳಿಗೆ ಸ್ವಲ್ಪ ಎತ್ತಿಟ್ಬಿಟ್ಟೆ ನಾನು ಅಡುಗೆ ಮಾಡ್ಕೊಳ್ತೀನಿ. ಸೊ ಈಗ ಎಲ್ಲ ಆಲ್ಮೋಸ್ಟ್ ಹಾಕ್ತಾ ಬಂತು, ಆವಾಗ ಎದ್ದರು ಅಪ್ಪ ಮಗಳಿಬ್ರು. ಸೊ ನಾನು ಇಲ್ಲಿ ಚಟ್ನಿಗೆಲ್ಲ ನಾನು ರುಬ್ಕೊಂಡು, ಇಡ್ಲಿನೂ ಆಲ್ಮೋಸ್ಟ್ ಆಯಿತು, ಅದನ್ನು ವಿಷಿಲೆಲ್ಲ ಬಂತು. ಸೊ ಅದನ್ನು ಆಗ್ತಿದೆ, ಇತ್ತ ಕಡೆ ಚಟ್ನಿನೂ ಆಯಿತು. ಇನ್ನು ಮತ್ತೆ ಹೇಮಂತ್ ಅವ್ರಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತು ಚಿನ್ನಿ ಮಗು ತಿನ್ನಿಸ್ಬೇಕು. ಈ ಥರ ಇಡ್ಲಿ ಮಾಡಿಕೊಂಡಾಗ ಇಡ್ಲಿಗೆ ಮಾತ್ರ ಅಲ್ಲದೆ ಇಡ್ಲಿಗೂ ದೋಸೆಗೂ ಎರಡಕ್ಕೂ ರುಬ್ತೀನಿ ನಾನು. ಯೂಶ್ವಲಾಗಿ ಎಲ್ಲರೂ ಹಾಗೆಯೇ ಇಡ್ಲಿಗೆ ದೋಸೆಗೆ ಎರಡಕ್ಕೂ ರುಬ್ಬಿ ಫಸ್ಟ್ ಡೇ ಇಡ್ಲಿ ಮಾಡಿ ನೆಕ್ಸ್ಟ್ ಡೇ ದೋಸೆ ಮಾಡ್ಕೊಳ್ತಾರೆ. ಸೊ ಅಂದರೆ ಸ್ವಲ್ಪ ಹಸಿಟ್ಟು ಮಿಕ್ಕಿಸ್ಕೊಂಡು ದೋಸೆ ಮಾಡ್ಕೊಳ್ತಾರೆ. ಸೊ ನಾನು ಹಾಗೆಯೇ ಹಸಿಟ್ಟು ಸ್ವಲ್ಪ ಎತ್ತಿಟ್ಟು ಅದಕ್ಕೆ ಉಪ್ಪೇನು ಹಾಕದೆ, ಮಿಕ್ಸ್ ಏನು ಮಿಕ್ಸ್ ಮಾಡದೆ, ನೀರೇನು ಹಾಕದೆ, ರುಬ್ಬಿರೋದೇನಿರುತ್ತೆ ಅದು ಹುಳಿ ಬಂದಿರುತ್ತೆ ಅಲ್ವ, ಸೊ ಅದನ್ನು ಹಾಗೆ ಎತ್ತಿಟ್ಕೊಂಡು ಈಗ ಇಡ್ಲಿಗೆ ಎಷ್ಟು ಬೇಕಾಗಿರುತ್ತೆ ಹಸಿಟ್ಟು ಅಷ್ಟರಲ್ಲಿ ನಾನು ಇಡ್ಲಿ ಮಾಡ್ಕೊಳ್ತಿದ್ದೀನಿ. ಏನು ಮಾ ಅದೆಲ್ಲ ತೆಗಿಬಾರ್ದು ನೋಡು, ಮೆಸ್ಸಿ ಹೋದ, ಈಚೆ ಹೋದ, ಹೋಗಿ ಕರ್ಕೊಂಬ ಹೋಗಿ ಹೋಗಿ, ಅದು ಬೇಡ ನಡಿ. ನೋ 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 ನೋಡು ಪಪ್ಪ ಬರ್ತಾರೆ ಇವಾಗ, ಏಟ್ ಕೊಡ್ತಾರೆ ನೋಡು. ಮೆಸ್ಸಿ ನೀರು ಕುಡ್ದಿಲ್ಲ ನೋಡು, ವಾಟರ್ ಕುಡಿ ಅಂತೇಳು. ಕರಿ ಮೆಸ್ಸಿ ವಾಟರ್, ಮೆಸ್ಸಿ ನೀರು ಕುಡಿ ಬಾ. ಹ್ಞೂ ಎಲ್ಲಿ ಮೆಸ್ಸಿ ನೋಡಿ, ನೋಡಿ ಕೆರ್ಕೊಂಡು ಕೂತ್ಕೊಂಡು ತಿಮ್ಮ. ನಾನು ಇಡ್ಲಿ ಮಾಡಬೇಕಾದ್ರೆ ಇಡ್ಲಿನ ಸ್ವಲ್ಪ ತುಂಬ ಸಾಫ್ಟಾಗೇ ಮಾಡ್ಕೊಳ್ತೀನಿ. ಮೊದಲಾಗಿದ್ದರೆ ಒಂಚೂರು ಗಟ್ಟಿ, ಅದು ಬಿಸಿ ಅಂದರೆ ಬಿಸಿ ಇದ್ದಾಗ ಚೆನ್ನಾಗಿರ್ತಿತ್ತು, ಬಿಸಿ ಆರಿದ ಮೇಲೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ಬಿಡ್ತಾಯಿತ್ತು. ಈಗಾದರೆ ಬಿಸಿ ಆರಿದ ಮೇಲೂ ಸಾಫ್ಟಾಗೇ ಇರುತ್ತೆ. ಸೊ ಚಿನಿಮ ತಿನ್ನಬೇಕಲ್ವ, ಅವಳಿಗೆ ತಿನ್ನಿಸೋದಕ್ಕೆ ನಾನು ತುಂಬ ಸಾಫ್ಟಾಗಿ ಮಾಡ್ಕೊಳ್ತೀನಿ, ತುಂಬ ಗಟ್ಟಿ ಬ್ಯಾಟರ್ನ ಹಾಕಿ. ಸೊ ಇದಕ್ಕೆ ಬಂದು ನಾನು ಅಕ್ಕಿ, ದೋಸೆ ಅಕ್ಕಿ ಇಲ್ಲ ಅಂತಂದರೆ ಇದು ರೇಷನ್ ಅಕ್ಕಿ ಅಂತ ಹೇಳ್ತಾರೆ ಅಲ್ವಾ, ಸೊ ಆ ರೇಷನ್ ಅಕ್ಕಿ ಮತ್ತು ಉದ್ದಿನ ಕಾಳು, ಆಮೇಲೆ ಕುಚ್ಚಲಕ್ಕಿ ಸ್ವಲ್ಪ ಹಾಕ್ಕೊಳ್ತೀನಿ, ಆಮೇಲೆ ಕಡಲೆಬೇಳೆ, ಮೆಂತ್ಯ, ಆಮೇಲೆ ಇದು ಏನಂತಾರೆ ಅವಲಕ್ಕಿ ಅವಲಕ್ಕಿನ ಒಂದು ಸ್ವಲ್ಪ ಜಾಸ್ತಿ ಅವಲಕ್ಕಿ ಮತ್ತು ಇದು ಬಾರ್ಲಿ ಇರುತ್ತಲ್ವ, ಸೊ ಸಣ್ಣ ಸಣ್ಣ ಬಾರ್ಲಿ ಅದನ್ನು ನಾನು ಹಾಕ್ಕೊಳ್ತೀನಿ. ಸೊ ಅದೆರಡೂ ಹಾಕ್ಕೊಂಡಾಗ ಅವಲಕ್ಕಿ ಮತ್ತು ಈ ಬಾರ್ಲಿ ಅದು ತುಂಬ ಸಾಫ್ಟ್ ಕೊಡುತ್ತೆ ಇಡ್ಲಿಗೆ, ದೋಸೆಗೆಲ್ಲ. ಸೊ ಅದನ್ನು ನಾನು ಯೂಸ್ ಮಾಡ್ತೀನಿ. ನೋಡಿ ಇಲ್ಲಿ ಇಡ್ಲಿ ಎಷ್ಟು ಸಾಫ್ಟಾಗಿ ಮೆತ್ತಗೆ ಬಂದಿದೆ. ಟೇಸ್ಟು ಅದೇ ರೀತಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಚಿನ್ನಿಮಗೆ ಊಟ ಮಾಡಿಸ್ಬೇಕು, ಟಿಫನ್ ತಿನ್ನಿಸ್ಬೇಕು ಹಾಕ್ಕೊಂಡಿದ್ದೀನಿ. ಅವಳು ತಿಂದ ಮೇಲೆ ಮತ್ತೆ ಬೇರೆ ಎಲ್ಲ ಕೆಲಸ ಮಾಡ್ಕೊಳ್ಬೇಕು. ಚಟ್ನಿ ಒಂಚೂರು ಖಾರ ಇದೆ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮೆಸ್ಸೆ ಹೇಮಂತ್ ಅವರು ಡೈಲಿ ಆಫೀಸ್ಗೆ ಹೋಗ್ಬೇಕಾದ್ರೆ ಚಿನ್ನಿಮನ ಒಂದು ರೌಂಡ್ ಕರ್ಕೊಂಡು ಹೋಗಲೇಬೇಕು. ಸೊ ಅವಳು ರೌಂಡ್ ಮುಗಿಸ್ಕೊಂಡು ಬಂದಮೇಲೆ ಅವಳಿಗೆ ಟಿಫನ್ ಮಾಡಿಸ್ತಾ ಇದ್ದೀನಿ. ಈ ಹೌಸ್ ವೈಫ್ ಇರ್ತಾರೆ ಅಲ್ವಾ, ಅದರಲ್ಲೂ ಈ ಹೊಸದಾಗಿ ತಾಯಂದಿರಾಗಿರ್ತಾರೆ ಅಲ್ವಾ, ಒಂದು ವರ್ಷ ಎರಡು ವರ್ಷ ಮಕ್ಕಳು, ಮೂರು ವರ್ಷ ಆಲ್ಮೋಸ್ಟ್ ಅವ್ರು ಸ್ಕೂಲ್ಗೆ ಹೋಗೋವರೆಗೂ ಒಂದು ಐದು ವರ್ಷವರೆಗೂ ಸೊ ರೊಟೀನ್ ವರ್ಕ್ ಆಗಿಬಿಟ್ಟಿರುತ್ತೆ ಅವ್ರದ್ದಂತೂ. ಮತ್ತು ಅಂದರೆ ನಾನು ನನ್ನದೇ ಹೇಳ್ತಿದ್ದೀನಿ, ನಂದು ರೇ ರೊಟೀನ್ ವರ್ಕು ಬೆಳಗ್ಗೆ ಎದ್ದಾಗಿಂದ ನೈಟ್ ಮಲ್ಗೋವರೆಗೂ ಕೆಲಸ. ಅಂದರೆ ನಾವು ರೆಸ್ಟ್ ತಗೊಳ್ಬೇಕಷ್ಟೆ, ನಾವು ಸರಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ಬೇಕಷ್ಟೆ, ರೆಸ್ಟ್ ಮಾಡೋಣ ಇವಾಗ ಇದೊಂದು ಮಾಡಿಬಿಟ್ಟು ಅಂತ. ಬಟ್ ನಮಗಂತೂ ಫ್ರೀನೇ ಸಿಗೋದಿಲ್ಲ, ಟೈಮ್ ನಮಗೆ ಆಗೋದೇ ಇಲ್ಲ ರೆಸ್ಟ್ ಮಾಡೋದಕ್ಕೆ. ನಾವೇ ಟೈಮ್ ತಗೊಂಡು ರೆಸ್ಟ್ ಮಾಡ್ಕೊಳ್ಬೇಕು, ಆ ಥರ ಆಗಿಬಿಟ್ಟಿರುತ್ತೆ. ಮಾಡ್ತಿದ್ರೆ ಕೆಲಸ ಇದ್ದೇ ಇರುತ್ತೆ, ಅದು ಮಾಡು ಇದು ಮಾಡು, ಅದು ಕ್ಲೀನ್ ಮಾಡ್ಕೊ, ಇದೆತ್ತಿಡು, ಇದು ಇಲ್ಲಿ ನೋಡ್ಕೊ, ಅದೇ ಆಗೋಗ್ಬಿಡುತ್ತೆ. ಸೊ ನಾವು ರೆಸ್ಟ್ ತಗೊಳ್ಬೇಕಷ್ಟೇ.
Mama,
ಏನಮ್ಮ ಅಬ್ಬು ಕ್ರೀಮ್ ಹಾಕೊಂಡಿದ್ದೀನಿ
ah, Mataga.
ಅಷ್ಟೇ ಆಗೈತ್.
Ah, ah,
ಹ್ಞೂ.
me first.
ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನಾನು ಚಿನ್ನಿಮಗೆ ಎಣ್ಣೆ ಹಚ್ತಾನೆ ಇರ್ತೀನಿ. ಆಗಾಗ ವೀಕ್ಲಿ ಒಂದು ಎರಡು ಸತಿ ಮೂರು ಸತಿ ಆ ಥರ ಹಚ್ತಾನೆ ಇರ್ತೀನಿ. ಹರಳೆಣ್ಣೆ ಬರುತ್ತೆ ಅಲ್ವಾ, ಹರಳೆಣ್ಣೆ ನಾನು ಈ ತಲೆ ಮೇಲೆ ಹಾಕಿ, ಅಂದರೆ ಸುಳಿ ಇರುತ್ತೆ ಅಲ್ವಾ, ನತ್ತಿ ಮೇಲೆ ಹಾಕಿ ಫುಲ್ಲು ತಲೆ ಎಲ್ಲ ಕೊಬ್ಬರಿ ಎಣ್ಣೆ ಹಚ್ತೀನಿ ನಾನು ಅವಳಿಗೆ. ಸೊ ಇನ್ನು ಫುಲ್ಲು ತಲೆ ಫುಲ್ಲೂ ಹರಳೆಣ್ಣೆ ಅಂತಂದರೆ ಅವ್ಳಿಗೆ ಅಂದರೆ ಹರಳೆಣ್ಣೆ ಇಟ್ಟ ತಕ್ಷಣ ನೆಕ್ಸ್ಟ್ ಡೇನೇ ಸ್ನಾನ ಮಾಡಿಸ್ಬಿಡ್ಬೇಕು. ಅಂದರೆ ಅವಳು ತುಂಬ ಹೊರಗಡೆ ಎಲ್ಲ ಆಟಾಡ್ತಿರ್ತಾಳೆ, ಅದು ಡಸ್ಟ್ ಎಲ್ಲ ಜಾಸ್ತಿ ಕುತ್ಕೊಂಡ್ಬಿಡುತ್ತೆ ಹರಳೆಣ್ಣೆ ಆದರೆ. ಸೊ ಈ ಕೊಬ್ಬರಿ ಎಣ್ಣೆನೂ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟರೆ ಅಷ್ಟಾಗಿ ಇರೋದಿಲ್ಲ, ಡಸ್ಟ್ ಕಾಣಿಸೋದಿಲ್ಲ. ಸೊ ನಾನು ಅವಳಿಗೆ ಎಣ್ಣೆ ಇಟ್ಟು ನೆಕ್ಸ್ಟ್ ಡೇ ಸ್ನಾನ ಮಾಡಿಸ್ಬಿಡ್ತೀನಿ.
ಅಮ್ಮ ಅಬ್ಬು
ಹ್ಞೂ ಡಬ್ಬು ಇವಾಗ ಅಪ್ಪು ಹೋಯ್ತು. ಆಮೇಲೆ ಇನ್ನೊಂದು ಸ್ವಲ್ಪ ಕ್ರೀಮ್ ಹಾಕ್ತೀನಿ, ಆವಾಗ ಇನ್ನೂ ಹೋಗುತ್ತೆ. ಓಕೆ,
ವಾ ವಾ
ಎಲ್ಲಿ ಮಾಡ್ತೀನಿ? ಹಂಗೆ ಮುಟ್ಕೊಬಾರ್ದು, ಕೈಯೆಲ್ಲ ಎಣ್ಣೆ ಆಗುತ್ತೆ. ಅಯ್ಯಯ್ಯ,
ನಿಂದ ನಿನ್ನಿಂದ
ಸೊ ಚಿನ್ನಿಮದು ಬೆಳಗ್ಗೆದು ರೊಟೀನ್ ಕೆಲಸ ಮುಗೀತು. ಸೊ ನಾನು ನನ್ನ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಅವಳು ಮಲಗಿದ್ದಾಳೆ ನಮ್ಮ ಚಿನ್ನಿಮ. ಅವಳನ್ನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ. ಸೊ ಅದೆಲ್ಲ ಕ್ಲೀನ್ ಆದಮೇಲೆ ಅದನ್ನು ಒಣಗಾಕಿ ಮತ್ತೆ ಬೇರೆ ಎಲ್ಲ ಕೆಲಸ ಮಾಡ್ಕೊಳ್ತಿದ್ದೆ. ನಮ್ಮ ಚಿನ್ನಿಮ ನಿದ್ದೆ ಮಾಡ್ತಿದ್ಲು. ಸೊ ಅವಳು ಮಲ್ಕೊಂಡಿದ್ದಾಗ ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಿಕೊಂಡ್ರೆ ನನಗೆ ಸ್ವಲ್ಪ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸರಿ ಹೋಗಿಬಿಡುತ್ತೆ. ಇಲ್ಲಾಂದರೆ ಹೋಗೋದು ಅದು ಇದು ತೀಟೆ ಮಾಡೋದು. ಅವಳು ಒಬ್ಬಳೇ ಇರ್ತಾಳೆ ಅಲ್ವಾ, ಸೊ ಏನಾದರೂ ಒಂದು ತೀಟೆ ಕೆಲಸ ಮಾಡ್ತಾನೆ ಇರ್ತಾಳೆ. ಸೊ ಅವಳು ಮತ್ತೆ ನಿದ್ದೆ ಮಾಡಿ ಎಲ್ಲ ಎದ್ಮೇಲೆ ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದೆ ನಾನು. ಸೊ ಇಲ್ಲಿ ಪೂಜೆಗೆ ನಾನು ಎಲ್ಲ ನೈವೇದ್ಯಕ್ಕೆ ಇಡೋದಕ್ಕೆ ಬೆಲ್ಲದ ಪೊಂಗಲ್ ಮಾಡಿದ್ದೀನಿ, ಹೆಸರು ಬೇಳೆ ಹಾಕಿ. ಮತ್ತು ಇವತ್ತು ರಾಮನವಮಿ ಅಲ್ವಾ, ಸೊ ನಾನು ಅದಕ್ಕೆ ನೀರು ಮಜ್ಜಿಗೆ, ಹೆಸರು ಬೇಳೆದು ಕೋಸಂಬರಿ ಮಾಡಿದ್ದೀನಿ, ಮತ್ತು ಪಾನಕ, ಇದು ಮೂರೂ ಯೂಶ್ವಲ್ ಆಗಿರುತ್ತೆ. ಮತ್ತು ನೈವೇದ್ಯಕ್ಕೆ ಪೊಂಗಲ್ ಮಾಡಿದ್ದೀನಿ. ಸೊ ಇದಿಷ್ಟು ಮಾಡಿ ನಾನು ದೇವರಿಗೆ ನೈವೇದ್ಯಕ್ಕೆ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸೀರೆ ಕೊಡ್ಲಿಲ್ಲ ಅಂದ್ರೆ ಯಾರು ಕೇಳಲ್ಲ. ಹೌದು ಕಣೋ, ಹೇಗೋ ಹೆವಿ ದುಡ್ಡಿದೆ ಅವ್ರ ಹತ್ರ. ಸೀರೆ ಕೊಡ್ತಿದ್ರೆ ಏನ್ ಗೊತ್ತಾಗುತ್ತೆ? ಹೂವು, ನನ್ ಸೀರೆ ಕೊಡಿಸ್ತೀನಿ ಅಂತ ಹೇಳಿದೀನಿ, ಸೀರೆ ಕೊಡಿಸ್ಲೇಬೇಕು.
ದಿತಿ ಎಲ್ಲಿ ಅಲ್ಲಿ ಸೈಡ್ ಹೋಗು,
ಇಲ್ಲ ಅಂದ್ರೆ ದೇವರಿಗೆ ನನ್ ಮೇಲೆ ಕೋಪ ಬಂದ್ಬಿಡಲ್ವಾ? ಏನು ಆಗಲ್ಲ ಕಣೆ ಚುಕ್ಕಿ, ದೇವ್ರೀಗ ಬ್ಯುಸಿಯಾಗಿರ್ತಾನೆ.
ಅದೆಲ್ಲ ಯಾರು ತೆಗೆದು
ಈಗ ಸೀರೆ ಕೊಡಿಸ್ಲೇಬೇಕು ನಾನು. ಹೆಂಗೆ ಕೊಡಿಸ್ತೀಯಾ? ದುಡ್ಡು ಬೇಕಲ್ಲ ಸೀರೆ ಕೊಡ್ಸಕ್ಕೆ. ನನ್ನ ಹತ್ರ ಇದ್ದಿದ್ದ ದುಡ್ಡೆಲ್ಲ ನಿಂಗೆ ಖಾಲಿ ಆಗೋಯ್ತು.
ಇಲ್ಲೆಲ್ಲ ಕಡ್ಡಿ ಅಲ್ವಾ ಎಲ್ಮ ಕೊಡಿ.
ಎಷ್ಟು ದುಡ್ಡು ಬೇಕಾಗುತ್ತೆ? ಏನಿಲ್ಲ ಅಂದ್ರೂ ಮೂರ್ ನೂರು ರೂಪಾಯಿ ಬೇಕೇ ಬೇಕು.
ಚಿನ್ನಿಮನ್ ಕೊಡ್ತೀನಿ ನೋಡಿ, ಸೊಳ್ಳೆ ಎಲ್ಲ ಕಚ್ತಾ ಇದೆ ನಿಮಗೆ.
ಅಷ್ಟೊಂದು ದುಡ್ಡ? ಅದಕ್ಕೆ ಹೇಳಿದ್ದು ನಿನ್ ಬುದ್ಧಿ ಇಲ್ಲ ಅಂತ. ಈಗ ಏನ್ ಮಾಡೋದು ಮತ್ತೆ?
ಕುತ್ಕೊಬೇಕು ಸುಮ್ಮನೆ, ಹಿಂಗೆ ಸೈಡು ಕುತ್ಕೊಂಡು ಕುತ್ಕೊಂಡು ಮಾಡು
ಸೈಲೆಂಟ್, ಯಾರು ಮಾತಾಡ್ಬೇಡಿ. ನೀನೊಬ್ಳೇ ಮಾತಾಡ್ತಾ ಇರೋ.
ಸುಮ್ಮನೆ ಇರು. ನೋ ನೋ ಇರು.
ಹಿಂಗೆ ಕುತ್ಕೊಮ್ಮ, ಹಿಂಗೆ ಕೂತ್ಕೊ. ಹ್ಞೂ, ಪ್ರಸಾದ ಆಮೇಲೆ ಕೊಡ್ತೀನಿ. ಪೂಜೆ ಮಾಡೋದಕ್ಕೆ ನಾನು ನೈವೇದ್ಯ ಎಲ್ಲ ತಂದಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮ ಚಿನ್ನಿಮ್ಮ ಅಂತೂ ಪ್ಲೇಟಲ್ಲಿ ಅದು ಯಾವಾಗ ಅದು ಪಾನಕ, ಮಜ್ಜಿಗೆ ಎಲ್ಲ ನೋಡಿದ್ಲು, ಪೊಂಗಲೆಲ್ಲ ನೋಡಿದ್ಲು. ಆ ಪೂಜೆ ಸ್ಟಾರ್ಟ್ ಆದಾಗಲಿಂದ ಮುಗಿಸೋವರೆಗೂ ಮಮ್ಮ ಪ್ರಸಾದ, ಮಮ್ಮ ಪ್ರಸಾದ, ಮಮ್ಮ ಜ್ಯೂಸ್ ಕೊಡು, ಮಮ್ಮ ಪ್ರಸಾದ ಕೊಡು ಅಂತಲೇ ಇದ್ಲು. ಅವಳಂತೂ ಅವಳಿಗೆ ದೇವ್ರದ್ದು ಪ್ರಸಾದ ಅಂದರೆ ತುಂಬಾ ಇಷ್ಟ ನನ್ನ ಹಾಗೆ. ಸೊ ನಾನು ಅಷ್ಟೇ ದೇವ್ರ ದೇವಸ್ಥಾನದಲ್ಲಿ ಮತ್ತು ಎಲ್ಲಾದರೂ ಹೊರಗಡೆ ದೇವ್ರದ್ದು ಏನಾದ್ರು ಪೂಜೆ ಮಾಡಿರ್ತಾರಲ್ವ, ಆ ಥರ ಅದು ಪ್ರಸಾದ ತಿನ್ನಬೇಕಂದ್ರೆ ನನಗಿಷ್ಟ ಆಗುತ್ತೆ. ತುಂಬ ಜನಕ್ಕೆ ಅದೇ ರೀತಿ ಅನಿಸುತ್ತೆ. ಸೊ ನನಗೂ ಅಷ್ಟೇ, ನಮ್ಮ ಮನೆಯಲ್ಲೂ ಅಷ್ಟೇ ಏನಾದ್ರು ಪೂಜೆ ಮಾಡಿದಾಗ ಏನಾದರೂ ನೈವೇದ್ಯಕ್ಕೆ ಇಡ್ತೀನಲ್ಲ, ಸೊ ಆಗ ನಮ್ಮ ಚಿನ್ನಿಮ್ಮನೂ ಕೇಳ್ತಿರ್ತಾಳೆ, ಮಮ್ಮ ಪ್ರಸಾದ ಕೊಡು ಅಂತ ಅಂದ್ಬಿಟ್ಟು. ಸೊ ಅವಳು ಅದು ಇಟ್ಟನಲ್ವ, ಸೊ ಅದು ಕೈ ಹಾಕೋದಕ್ಕೆ ನೋಡ್ತಿದ್ಲು. ಮತ್ತು ಆದಷ್ಟು ಬೇಗ ಪೂಜೆ ಮುಗಿಸೋಣ, ಮತ್ತು ಅವಳು ಇನ್ನೂ ಇರೋದಿಲ್ಲ, ವೆಯ್ಟ್ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಿದ್ದೆ. ಸೊ ಪೂಜೆ ಎಲ್ಲ ಮುಗಿಸಿ ನೈವೇದ್ಯ ಎಲ್ಲ ಮಾಡಿ ಆಮೇಲೆ ಚಿನ್ನಿಮ್ಮಗೂ ಹಾಕಿಕೊಟ್ಟೆ. ಅವಳು ಖುಷಿಯಾಗಿಯೇ ತಿಂತಿದ್ಲು ಎಲ್ಲ. ಆಮೇಲೆ ನಾನು ಪ್ರಸಾದ ತಿಂದೆ. ಸೊ ನಮ್ಮ ಮನೆಯಲ್ಲಿ ರಾಮನವಮಿ ಈ ರೀತಿ ನಾನು ನಡೆಸ್ದೆ, ಅಂದರೆ ಸೆಲೆಬ್ರೇಟ್ ಮಾಡಿದೆ ಪೂಜೆ ಮಾಡಿ. ಸೊ ಹೋಪ್ ನಿಮಗೆಲ್ಲ ಈ ವಿಡಿಯೋ, ಈ ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you friends, bye.
I no Diti no.
ಪಾಷಾಯ
ಏನಮ್ಮ
ಪಾಷಾಯ
ಪ್ರಸಾದ ಬೇಕಾ? ಏನದು?
ಮಾತಾಡಕ್ಕೇನ್ ಕಾಸು ಕೊಡ್ಬೇಕಾ ಸರ್?
ಏನು?
ನಾನು ನನ್ನ ಮಗಳು ಜೊತೆ
ಪಾಷಾಯ
ಹಾಂ,
ಸೇರ್ಕೊಂಡ್ಬಿಟ್ಟು ಇಡೀ ದಿನ ಆಟೆ ಹೊಡಿತೀವಿ ಸರ್.
ಪಾಷಾಯ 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 ಪಾಷಾಯ.
ನೀವು ನಿಮ್ಮ ಮಗಳ ಜೊತೆ ತುಂಬಾ ನಗ್ತಾ ಇರ್ತೀರಾ ಅಲ್ವಾ? ಸರ್, ನಮ್ಮ ಮನೆ ದೇವರು ಮಲ್ಲಿಕಾರ್ಜುನ ಸ್ವಾಮಿ ಅಂತ. ನಮ್ಮ ಅವ್ವನ್ಗೆ ನಾಲ್ಕು ಜನ ಮಕ್ಕಳು ಹೆರಿಗೆಲ್ಲೇ ಸತ್ತೋದ್ವಂತೆ. ಆರೋಗ್ಯವಾಗಿ ಒಂದ್ ಮಗು ಹುಟ್ಟಿದ್ರೆ ನಿನ್ ಹೆಸರಿಡ್ತೀನಿ ಅಂತ ಹರಕೆ ಹೊತ್ಕೊಂಡಂತೆ. ಆ ಹುಟ್ಟವನೇ ನಾನು ಸರ್, ಮಲ್ಲಿಕಾರ್ಜುನ. ನಮ್ಮೂರು ಇಲ್ಲೇ ತುಮಕೂರು ಹತ್ರ ಮುದ್ರನಹಳ್ಳಿ ಅಂತ. ನಮ್ಮವ್ವ ಹೋದ್ಮೇಲೆ ಊರೇ ಒಂಥರ ಖಾಲಿ ಖಾಲಿ ಅನ್ನಿಸ್ತು ಸರ್. ಕೆಲ್ಸಕ್ಕೆ ಅಂತ ಬೆಂಗಳೂರು ಬಂದ್ಬಿಟ್ಟೆ. ಕೆಲ್ಸಕ್ಕೆ ಹೋದಾಗ ಅಲ್ಲಿ ಇನ್ನೊಬ್ಬ ಮಲ್ಲಿಕಾರ್ಜುನ ಅಂತಿದ್ದ ಸರ್. ನಾನಿರೋದು ಮಾಗಡಿ ರೋಡಲ್ಲೇ ಅಲ್ವಾ, ಅದಕ್ಕೆ ಸುಮ್ಮನೆ ಅಲ್ಲಿ ಕನ್ಫ್ಯೂಸ್ ಆಗೋದ್ ಬೇಡ ಅಂತ ಆ, ಬರ್ತಾ ಇರೋದು. ಯಾವತ್ತಾದ್ರೂ ಬಂದ್ರೆ ನನ್ನ ಮಗಳನ್ನ ಕರ್ಕೊಂಡ್ ಬರ್ಬೇಕು
ಜ್ಯೂಸು.
ಜ್ಯೂಸ್ ಬೇಕಾ?
ಅನ್ಕೊಂಡಿದ್ದೆ. ಒಬ್ಬನೇ ಬಂದ್ಬಿಟ್ಟಿದ್ದೀನಿ ಅಂತ ಬೇಜಾರಾಗ್ತಾ ಇದೆ ಸರ್.
ಹ್ಞೂ, ಸ್ವಲ್ಪ ಸ್ವಲ್ಪ.
ನಿಮ್ಮ ಹೆಸರೇನ್ರಿ ಫೋನಲ್ಲಿ?
ಆ, ಏನ್ ತಗೋತೀರಾ? ಅಯ್ಯಯ್ಯೋ, ನನ್ಗೆ ಇವಾಗ ಯಾವ ಕೆಟ್ಟ ಚಟನೂ ಇಲ್ಲ ಸರ್.
ಚೆನ್ನಾಗಿದೆಯಮ್ಮ?
ಏನ್ ಸರ್, ನೀವು ಬೆಳ್ ಬೆಳಗ್ಗೆನೆ ಕುಡಿತೀರಾ?
ಚೆನ್ನಾಗಿದೆಯಾ?
ನಾನ್ ಕೇಳಿದ್ದು ಕಾಫಿ ಟೀ ಏನಾದ್ರು ಕುಡಿತೀರಾ ಅಂತ. ಓ ಹಂಗ, ಬೇಡ ಸರ್.